Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆ ನನ್ನ ಬಾಲ ನನ್ನ ಬಾಲ್ಯದಲ್ಲಿ ನಡೆದಿರ್ತಕ್ಕಂಥ ಒಂದು ರೋಚಕವಾದಂಥ ಹಾಗೂ ನಗೆಪಾಟಲಿಗೆ ಈಡಾಗಿರ್ತಕ್ಕಂಥ ಒಂದು ಸಂಚಿಕೆ ಅನ್ನುವಂಥ ಭಾವನೆಯನ್ನು ಹೊಂದುತ್ತಾ ನನ್ನೆಲ್ಲ kannadiga channel Y ಟಿಯ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಈ ಸಂಚಿಕೆಯನ್ನು ನಾನು ಮಾಡ್ತಾ ಇದ್ದೇನೆ. ಅದು ಕೂಡ ನನ್ನೂರು ಸೊಪ್ಪಟ್ಲ, ಅದು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ, ಅಂದರೆ ಈಗಿನ ಯರಗಟ್ಟಿ ತಾಲೂಕಿನ ಯರಗಟ್ಟಿಯಿಂದ ಐದು ಕಿಲೋಮೀಟರ್ ಬಾಗಲಕೋಟೆ ರಸ್ತೆಯಲ್ಲಿ ಬರ್ತಿರ್ತಕ್ಕಂಥ ಒಂದು ಊರು. ಆ ಊರಿನಲ್ಲಿ ನಾವು ಜನಿಸಿದ್ದು. ಹಾಗಿರುವಾಗ ಆ ಸಮಯದಲ್ಲಿ ನಾವು ಶಾಲೆ ಅಂತಂದರೆ ನಮಗೆ ಮೈ ಮುಳ್ಳು ಅನ್ನುವಂಥ ಒಂದು ವಾತಾವರಣ. ಯಾಕಂದರೆ ಶಾಲೆಗೆ ಹೋದರೆ ಮಾಸ್ಟ್ರು ಬಡಿತಾರೆ ಅನ್ನುವಂಥ ಒಂದು ಅಂಜಿಕೆ, ಹೆದರಿಕೆ. ಹೀಗಿರುವಾಗ ನಾವು ಶಾಲೆಗೆ ಹೋಗೋದಕ್ಕೆ ಯಾವತ್ತೂ ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಅಂದರೆ ನಮ್ಮ ತಾಯಿ, ನಮ್ಮ ತಂದೆ ಕಲಿತವರಲ್ಲ. ಹಾಗಿರುವಾಗ ಆ ಸಮಯದಲ್ಲಿ ಅವರು ಶಾಲೆಗೆ ಹೋಗು ಅಂತಂದರೆ ನಮಗೆ ಎಲ್ಲಿಲ್ಲದ ಒಂದು ಕೋಪ ಬರ್ತಿತ್ತು, ಸಿಟ್ಟು ಬರ್ತಿತ್ತು. ನಾವು ಶಾಲೆಗೆ ಹೋಗೋದಿಲ್ಲ ಅನ್ನುವಂಥ ಒಂದು ಕಡಾಖಂಡಿತವಾದಂಥ ಮಾತನ್ನು ಹೇಳ್ತಾ ಇದ್ದೀವಿ. ಆದರೂ ಕೂಡ ನಾವು ನನ್ನ ತನ್ ನಾನು ನನ್ನ ತಂದೆಗೆ ಹೆದರ್ತಾ ಇದ್ದೆ. ಹೀಗಿರುವಾಗ ಒಂದು ದಿವಸ ನನ್ನನ್ನು ನನ್ನ ತಂದೆ ಕರೆದುಕೊಂಡು ಶಾಲೆಗೆ ಹೋದರು. ಶಾಲೆಗೆ ಹೋಗಿ ನನ್ನನ್ನು ಅಡ್ಮಿಷನ್ ಕೂಡ ಮಾಡಿದರು. ಆವಾಗ ನಮ್ಮೂರಿನ ಶಾಲೆಯ ಪ್ರಧಾನ ಗುರುಗಳಾಗಿರ್ತಕ್ಕಂಥ, ಪ್ರಾಥಮಿಕ ಶಾಲೆಯ ಪ್ರಧಾನ ಗುರುಗಳಾಗಿರ್ತಕ್ಕಂಥ ವಿ ಸಿ ಪಟ್ಟಣಶೆಟ್ಟಿ ಗುರುಗಳು ಹೆಡ್ ಮಾಸ್ಟರ್ ಆಗಿದ್ದರು. ಆ ಸಮಯದಲ್ಲಿ ಅವರನ್ನು ನೋಡಿದರೆ ನಮಗೆ ಏನೂ ಅನ್ನಿಸ್ಲಿಲ್ಲ. ಹಾಗಿರುವಾಗ ನೋಡು ಎಷ್ಟು ಒಳ್ಳೆಯವರಿದ್ದಾರೆ ನಿಮ್ಮ ಸರು, ಹಾಗೆ ಹೀಗೆ ನಮ್ಮಪ್ಪ ನಮ್ಮನ್ನು ಪುಸಲಾಯಿಸಿ ಶಾಲೆಗೆ ಕಳಿಸಿಕೊಡ್ಲಿಕ್ಕೆ ಹುರಿದುಂಬಿಸಿದ. ಆಗಿನ ಹಾಗಾದಾಗ ನಾವು ಒಂದೆರಡು ದಿವಸ ಶಾಲೆಗೆ ಹೋದಾಗ ನಮ್ಮನ್ನು ಯ ನಮ್ಮ ವಿ ಸಿ ಪಟ್ಟಣಶೆಟ್ಟಿ ಸರ್ ಏನು ಕೇಳಲೇ ಇಲ್ಲ. ಅವರು ತಮ್ಮ ಪಾಡಿಗೆ ಬಂದು ಮಕ್ಕಳಿಗೆ ಯಥಾರೀತಿ ಪಾಠ ಮಾಡುವಂಥ ಮಾಡುತ್ತಾ ಹೋಗ್ತಾಯಿದ್ರು. ಹೀಗಿರುವಾಗ ಏ ಶಾಲೆ ಅಂದ್ರೇ ಇಷ್ಟೇ ಏನು ಅನ್ನುವಂಥ ಭಾವನೆ ನಮ್ಮಲ್ಲಿ ಉಂಟಾಯಿತು. ಹೀಗಿರುವಾಗ ಆದರೂ ಕೂಡ ನಮಗೆ ಅಲ್ಲಿ ಹೋಗಿ ಕುಳಿತುಕೊಳ್ಳುವುದು ಒಂದು ಥರ ಒಂದು ಶಿಕ್ಷೆ ಅನ್ನುವಂಥ ಭಾವನೆಯೂ ಕೂಡ ಬರ್ತಾಯಿತ್ತು. ಹೀಗಿರುವಾಗ ಆಗಲಿ ಬಿಡು ಅಂತ ಹೇಳಿ ನಾವು ಆದಷ್ಟು ಮಟ್ಟಿಗೆ ಶಾಲೆಗೆ ಹೋಗುವುದನ್ನು ತಪ್ಪಿಸಿ ಹೊಲ ಹೊಲಕ್ಕೆ ಹೋಗುವುದಕ್ಕೆ ನಾವು ಮನಸ್ಸು ಮಾಡ್ತಾ ಇದ್ವಿ. ಹಾಗಿರುವಾಗ ಆ ಸಂದರ್ಭದಲ್ಲಿ ವಿ ಸಿ ಪಟ್ಟಣಶೆಟ್ಟಿ ಗುರುಗಳು ನಮಗೆ ಒಂದನೆಯ ಮತ್ತು ಎರಡನೆಯ ತರಗತಿಯಲ್ಲಿ ನಮ್ಮನ್ನು ನಮಗೆ ಪಾಠ ಮಾಡ್ತಾಯಿದ್ರು. ಅವರಿಂದಲೇ ನಾವು ಇವತ್ತು ಏನಾದರೂ ಒಂದು ಕಲಿತಿದ್ದೇವೆ, ಅಕ್ಷರಾಭ್ಯಾಸ ಮಾಡಿದ್ದೇವೆ ಅಂತಂದರೆ ನಮಗೆ ಮುಖ್ಯ ಹಾಗೂ ಪ್ರಾಣ ಗುರುಗಳು ಅಂತೇಳಿ ನಾನೀಗ ಅವ್ರನ್ನ ಕರಿತೀನಿ. ಅವರು ವಿ ಸಿ ಪಟ್ಟಣಶೆಟ್ಟಿ ಗುರುಗಳು. ಇಂತಹ ಸಮಯದಲ್ಲಿ ಅದು ಎರಡನೆಯ ತರಗತಿಯ ಒಂದು ಸಂದರ್ಭ. ಎರಡನೇ ತರಗತಿಯಲ್ಲಿ ನಮ್ಮ ಊರಿನ ಬಾವಿಹಾಳ ಭೀಮ ಅನ್ನುವಂಥವ್ರು, ಭೀಮನಿಗೂ ನನ್ನ ಭೀಮ ಅನ್ನುವಂಥ ಹೆಸರಿಗೂ ನನಗೂ ಕೂಡ ಯಾವಾಗಲೂ ಕೂಡ ಒಗ್ಗಿ ಬಂದಿಲ್ಲ ಅಂತಲೇ ನಾನು ಭಾವಿಸ್ತೀನಿ. ಯಾಕಂದರೆ ಯರಗಟ್ಟಿ ಬಸವೇಶ್ವರ ಪ್ರೌಢಶಾಲೆಯಲ್ಲಿದ್ದಾಗ ತೇರ್ನಿ ಭೀಮ ನನ್ನ ಕಾಡಿದ. ಅದನ್ನು ನೀವು ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ದೀರಿ. ಈಗ ಈ ನಮ್ಮ ಬಾವಿಹಾಳ ಭೀಮ ಅಂದ್ರೆ ಬಾಳ್ಯಾರ ಭೀಮ ಅಂತೇಳಿ ಅವ್ರು ಕರೀತಾರೆ ನಮ್ಮ ಊರಾಗ. ಅಂದ್ರೆ ಅಡ್ ಮನೆ ಹೆಸರನ್ನು ನಮ್ಮ ಊರನ್ನು ಬೇರೆ ಅಂದ್ರೆ ಅದನ್ನು ಅವರ ಆಡು ಭಾಷೆಯಲ್ಲಿಯೇ ಕರಿತಿರ್ತಕ್ಕಂಥ ಒಂದು ವಾಡಿಕೆ ಈಗಲೂ ಕೂಡ ನಮ್ಮ ಊರಿನಲ್ಲಿ ಇದೆ. ಹೀಗಿರುವಾಗ ಬಾಳ್ಯಾರ ಭೀಮ, ಅವ ಬಾವಿಹಾಳ ಭೀಮ, ಅವಾಗ ನಾವೆಲ್ಲರೂ ಕೂಡ ಬಾಳ್ಯಾರ ಭೀಮ ಬಾಳ್ಯಾರ ಭೀಮ ಅಂತೇಳಿ ಕರಿತಿದ್ವಿ. ಆ ಸಂದರ್ಭದಲ್ಲಿ ಆವತ್ತು ಅವನು ಶಾಲೆಗೆ ಬಂದಿದ್ದಿಲ್ಲ. ಹಾಗಿರುವಾಗ ನಮ್ಮ ವಿ ಸಿ ಪಟ್ಟಣಶೆಟ್ಟಿ ಗುರುಗಳು ನನ್ನನ್ನು ಮತ್ತು ಸಿದ್ಲಿಂಗನ, ಸಿದ್ಲಿಂಗ ನಾನು ಮತ್ತು ಆ ಬಾವಿಹಾಳ್ ಭೀಮನ ಮನೆಯ ಎದುರಿಗೆ ಇರತಕ್ಕಂಥ ಪೂಜಾರ್ ಬಸವಣ್ಣವರೊಬ್ಬರು ನಮ್ಮ ಸ್ನೇಹಿತ, ಅವನು ನಮ್ಮ ಕ್ಲಾಸ್ಮೇಟೇ, ನಮ್ಮನ್ನು ಮೂರು ಜನರನ್ನು ಕೂಡಿಸಿ ಆ ಬಾವಿಹಾಳ ಭೀಮನ್ನ ಕರ್ಕೊಂಡು ಬರ್ರಿ ನೀವು ಶಾಲೆಗೆ ಅಂಥೇಳಿ ನಮ್ಮನ್ನು ಕಳಿಸಿದರು. ಕಳಿಸಿದಾಗ ಬಾವಿಹಾಳ ಭೀಮನ ಮನೆಗೆ ಹೋದ್ವಿ. ಬಾವಿಹಾಳ ಭೀಮನ ತಂದೆ ಆ ಮನೆಯಲ್ಲಿ ತಿಂಡಿ ತಿಂತಾ ಕುಳಿತಿದ್ರು. ಭೀಮನ ಶಾಲೆಗೆ ಕಳಿಸ್ರಿ ಅಂತೇಳಿ ಹೇಳಿದಾಗ, ಇಲ್ಲ ಅವನು ಅಂಗಡಿ ಒಳಗದಾನ. ಅಂಗಡಿ ಒಳಗದ ನಮಗಂತೂ ಅಂಗಡಿ ಏನು ಗೊತ್ತೇನೇ ಇಲ್ಲ. ಅವ್ರದ್ದು ಅಂಗಡಿ ಯಾವುದು, ಅವ್ರದ್ದು ಯಾವ ವ್ಯಾಪಾರ ಮಾಡ್ತಾರೆ ಅನ್ನೋದು ಅದು ಕೂಡ ನಮಗೆ ಗೊತ್ತಿರಲಿಲ್ಲ. ಹಾಗಿರುವಾಗ ಪೂಜಾರ್ ಬಸ್ಸು ಇಲ್ಲ ಅಂಗಡಿಗೆ ನಂತರ ಅವು ಅವದೇ ಓಣೆ ಅವದ ಓಣಿಯಲ್ಲಿ ಇರ್ತಕ್ಕಂಥವನು, ಆಯಿತು ಬನ್ನಿರಿ ನಾ ಕರ್ಕೊಂಡು ಹೋಗ್ತೀನಿ ಬರ್ರಿ ಅಂತೇಳಿ ನಮ್ಮನ್ನು ಕರ್ಕೊಂಡು ಹೋದ. ಹೋದಾಗ ಬಾವಿಹಾಳ ಭೀಮ ಕಣ್ಣು ಕೆಂಪಗೆ ಮಾಡ್ತಾ ಕುಳಿತಿದ್ದ. ಕುಂತಾಗ ನಮ್ಮ ನೋಡಿ ಯಾಕ್ರಲ್ಲಿ ನೀವು ಯಾಕೆ ಬಂದಿದ್ದೀರಿ ಅಂತ ಕೇಳಿದ. ಕೇಳಿದಾಗ ಇಲ್ಲ ನಿನ್ನ ಶಾಲೆಗೆ ಕರ್ಕೊಂಡು ಬಾ ಅಂತೇಳಿ ನಮ್ಗೆ ಸರ್ ಹೇಳಿದರು ಬಾ ಅಂತೇಳಿ ಅಂದ್ವಿ. ಹೌದಾ ಮಕ್ಕಳ ಬರ್ರಿ ಇಲ್ಲಿ ಅಂತಂದ. ಕುಂತೀವಿ. ಕುಂಟ್ರನ ಮಜ್ಜಿಗೆ ಕುಡಿತೀರೇನ ಅಂತ ಕೇಳಿದ. ಆಮೇಲೆ ನಾವು ಅದೇ ಮಜ್ಜಿಗೆ ಅಂದರೆ ನಾವು ಎಲ್ಲರೂ ಕೂಡ ಕುಡಿತಿಂತ ಕುಡಿತಿದ್ದಂಥವ್ರೆ. ಹಾಗಿರುವಾಗ ಪೂಜಾರಿ ಬಸ್ಸು ಗೊತ್ತಿತ್ತು ಮಜ್ಜಿಗೆ ಅಂತಂದರೆ ಏನು ಅನ್ನುವಂಥ ವಿಷಯ. ಹಾಗಿರುವಾಗ ಅವನು ಬೇಡ ಮಜ್ಜಿಗೆ ಕುಡಿಬೇಡ್ರಿ ಅಂತೇಳಿ ನಮಗೆ ವಾರ್ನಿಂಗ್ ಕೊಟ್ಟರು ಕೂಡ ಸಿದ್ಲಿಂಗ ಮತ್ತು ನಾನು ಏ ನಮಗೂ ಕೊಡು ಮಜ್ಜಿಗೆ ಅಂತಂತ ಅಲ್ಲೇ ಒಂದು ಗ್ಲಾಸ್ ಇತ್ತು. ಗ್ಲಾಸ್ ತುಂಬ ಮಜ್ಜಿಗೆಯನ್ನು ನಮಗೆ ಕೊಟ್ಟ. ಮಜ್ಜಿಗೆ ಅಂತಂದ್ರೆ ಅದು ಮಜ್ಜಿಗೆ ಅಲ್ಲ, ಸಿಂಧಿ. ಆವಾಗ ಅವರ ಅಂಗಡಿ ಅಂತಂದ್ರೆ ಸಿಂಧಿ ಅಂಗಡಿ, ಸರಾಯಿ ಅಂಗಡಿ ಅನ್ನುವಂಥ ಒಂದು ವಾಡಿಕೆ ಅಂದರೆ ಪ್ರಸಿದ್ಧಿ ಪಡೆದಿತ್ತು. ಹಾಗಿರುವಾಗ ನಮಗೆ ಅದೇನು ಗೊತ್ತಿರಲಿಲ್ಲ. ಶೇ ಮಜ್ಜಿಗೆನ ನಾವು ಕುಡಿದು ಬಿಟ್ವಿ. ಕುಡಿದು ಬಿಟ್ಟು ನಮಗೆ ನಿಂದಿರಲಿಕ್ಕೂ ಆಗಲಿಲ್ಲ, ಹಾಗೆ ಆಗಲೇ ಆಗಲೇ ಇಲ್ಲ. ಆವಾಗ ನಾವು ಹೇಗಾದರೂ ಮಾಡಿ ನಾವು ಶಾಲೆಗೆ ಮತ್ತೆ ಮರಳಿ ಹೋದರಾಯಿತು ಅಂಥೇಳಿ ಮತ್ತೆ ನಮ್ಮನ್ನು ಪೂಜಾರ್ ಬಸ್ಸು ನಮ್ಮನ್ನು ಶಾಲೆಗೆ ಕರ್ಕೊಂಡು ಹೋದ. ಸಿದ್ಲಿಂಗಂತೂ ಮನೆಗೆ ಹೋಗಿಬಿಟ್ಟ. ಆಮೇಲೆ ನಾನು ಶಾಲೆಗೆ ಹೋಗಿ ಶಾಲೆಯ ಗ್ರೌಂಡಿನಲ್ಲಿ ಮಲಗಿಬಿಟ್ಟೆ. ನಮಗೆ ಮುಂದೆ ಹೆಜ್ಜೆ ಇಡಲಿಕ್ಕೂ ಕೂಡ ಆಗಲೇ ಇಲ್ಲ. ಅಂಥ ಸಂದರ್ಭದಲ್ಲಿ ಪೂಜಾರ್ ಬಸ್ಸಿಗೂ ಹೆದರಿಕೆ ಬಂತು. ಯಾಕಂದರೆ ಹೆಡ್ ಮಾಸ್ಟರ್ ಅಂತ ನಮ್ಮ ವಿ ಸಿ ಪಟ್ನಶೆಟ್ಟಿ ಗುರುಗಳು ಅಂತಂದರೆ ನಮಗೊಂದು ಹೆದರಿಕೆ. ಆವಾಗ ಅವನು ಕೂಡ ಮರಳಿ ಮತ್ತೆ ತನ್ನ ಮನೆಗೇ ಹೋದ. ಹೀಗಾಗಿ ನಾವು ಒಂದು ವಾರದ ತನಕ ಶಾಲೆಗೆ ಹೋಗಲೇ ಇಲ್ಲ. ಅಂಥ ಸಂದರ್ಭದಲ್ಲಿ ಬಾವಿಯಾಳ ಭೀಮ ನಿಜಕ್ಕೂ ಕೂಡ ನಮಗೆ ಶ ಸರಾಯಿ ಅಂದ್ರೆ ಸಿಂಧಿ ಕುಡಿಸಲಿಕ್ಕೆ ಕಲಿಸಿದವನು ಬಾವಿಯಾಳ ಭೀಮ ಅಂತಲೇ ಹೇಳ್ಬೋದು. ಹೀಗಿರುವಾಗ ಅವನೇನು ನಮ್ಮನ್ನು ಕುಡಿಸ್ಬೇಕು ಅಂತ ಕುಡಿಸಿದ್ದಿಲ್ಲ, ತನ್ನನ್ನು ಶಾಲೆಗೆ ಕರ್ಕೊಂಡು ಹೋಗಕ್ಕೆ ಬಂದದಲ್ಲ ಇವರು ಅಂಥೇಳಿ ಆ ಒಂದು ಸಿಟ್ಟಿನಲ್ಲಿ ನಮಗೆ ತಾನು ಕುಡಿದಿರತಕ್ಕಂಥ ಮಜ್ಜಿಗೆಯನ್ನು ಅಂದರೆ ಸಿಂಧಿಯನ್ನು ನಮಗೆ ಕುಡಿಸಿ ನಮ್ಮನ್ನು ಮೋಜು ತೆಗೆದು ತೆಗೆದುಕೊಂಡ. ಹೀಗಿರುವಾಗ ಈಗ ಬಾವಿಯಾಳ ಭೀಮ ಸಂತಾಗಿದ್ದಾನೆ, ಪಂಡರಪುರದ ವಿಠಲನ ಭಕ್ತನಾಗಿದ್ದಾನೆ. ಹೀಗಾಗಿ ಆವಾಗ ಅವನು ಕುಡಿಸಿದಂಥ ಆ ಒಂದು ಮಜ್ಜಿಗೆ, ಅದಕ್ಕೆ ಸಿಂಧಿ, ಅದು ಸಿಂಧಿ ಅವಾಗ ಸಿಂಧಿ ಮಾರ್ತಾಯಿದ್ರು, ಮುಂದೆ ಸರಾಯಿನೂ ಕೂಡ ಹಳ್ಳಿಯಲ್ಲಿ ಮಾರ್ತಾಯಿದ್ರು. ಆ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಈ ಘಟನೆಯಿಂದ ನಿಜಕ್ಕೂ ಕೂಡ ನಮಗೆ ಇನ್ನೂ ಕೂಡ ಅದು ನಮ್ಮ ಸ್ಮೃತಿ ಪಟದಲ್ಲಿ ಈಗಲೂ ಕೂಡ ಇದೆ. ಸಿದ್ಧಲಿಂಗ ಈಗ ಎರಡು ಮೂರು ವರ್ಷ ಎರಡು ವರ್ಷಗಳ ಹಿಂದೆ ನಮ್ಮನ್ನು ಅಗಲಿ ಹೋದ. ಇನ್ನೂ ಕೂಡ ನಮಗೆ ಬಾವಿಹಾಳ ಭೀಮ ಮತ್ತು ಪೂಜಾರ್ ಬಸ್ಸು ಇವರು ಇವರು ಕೂಡ ನನ್ನ ಜೊತೆ ಈಗಲೂ ಕೂಡ ಸಂಪರ್ಕದಲ್ಲಿ ಇದ್ದಾರೆ. ಹೀಗಿರುವಾಗ ಇಂಥ ಒಂದು ಸೋಜಿಗದ ಸಂ ಸಂಗತಿಗಳು ಹಾಗೂ ಮರೆಯಲಾರದ ಸಂ ಸಂಗತಿಗಳು ನಿಮ್ಮ ನಡುವೆಯೂ ಕೂಡ ನಿಮ್ಮ ಶಾಲಾ ದಿನಗಳಲ್ಲಿ, ಬಾಲ್ಯದ ದಿನಗಳಲ್ಲಿ ಆಗಿರ್ಬೋ ಆಗಿರುವಂಥ ಸಂಭವಗಳು ಇವೆ. ಹೀಗಿರುವಾಗ ಆ ಸಂದರ್ಭಗಳನ್ನು ಮೆಲುಕು ಹಾಕಿಕೊಳ್ಳ್ರಿ. ಹಾಗೂ ಹಾಗೂ ಆ ಒಂದು ಶಾಲಾ ದಿನಗಳ, ಬಾಲ್ಯದ ದಿನಗಳ ಒಂದು ಮೆಲುಕು ಹಾಕಿಕೊಂಡಾಗ ಎಷ್ಟೊಂದು ಸಮೃದ್ಧವಾಗಿತ್ತು ನಮ್ಮ ಜೀವನ, ಎಷ್ಟೊಂದು ಅನ್ಯೋನ್ಯತೆಯಿಂದ ನಮ್ಮ ಹಳ್ಳಿಯಲ್ಲಿ ಜನ ಬಾಳ್ತಾಯಿದ್ರು. ಹಾಗೂ ಆ ಒಂದು ಜೀವನವನ್ನು ನಾವು ಮು ಈಗಿನ ಸಮಯದಲ್ಲಿ ಕಾಣಲಿಕ್ಕೆ ಸಾಧ್ಯವೇ ಅನ್ನುವಂಥ ಭಾವನೆಗಳು ಕೂಡ ನಮ್ಮಲ್ಲಿ ಉದ್ಭವಿಸುವುದು ಕೂಡ ಸತ್ಯ. ಹೀಗಿರುವಾಗ ನಮ್ಮ ಬಾಲ್ಯದ ದಿನಗಳು ಎಷ್ಟೊಂದು ಸುಂದರವಾಗಿದ್ದವು, ಎಷ್ಟೊಂದು ಅದನ್ನು ಹೇಳಲಿಕ್ಕೇ ಪದಗಳು ಸಾಲವು ಅನ್ನುವಂಥ ಭಾವನೆಯನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತಾ, kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ. ಹಾಗೂ ಈ ಸ ಆದ್ದರಿಂದ ನೀವೆಲ್ಲರೂ ಕೂಡ kannadiga channel Y ಟಿಯ ಸಂ ಸ ಈ ಸಂಚಿಕೆಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಜೊತೆಗೆ ಕಮೆಂಟನ್ನು ಕೂಡ ನನ್ನ ಜೊತೆಗೆ ಹಂಚ್ಕೊಳ್ರಿ ಅಂತ ಹೇಳ್ತಾ, ಇವತ್ತಿನ ನನ್ನ ಬಾಲ್ಯದ ದಿನಗಳನ್ನು ನೀವು ಕೂಡ ನಿಮ್ಮ ಬಾಲ್ಯದ ದಿನಗಳನ್ನು ಮೆಲುಕು ಹಾಕ್ತಾ ನಿಮ್ಮ ಸ್ನೇಹಿತರೆಲ್ಲರಿಗೂ ಕೂಡ ಈ ಸಂಚಿಕೆಯನ್ನು ತಲುಪಿಸ್ರಿ ಅನ್ನುವಂಥ ಒಂದು ವಿನಂತಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.